ಉತ್ತರ ಕರ್ನಾಟಕದ ಕೃಷ್ಣಾ ನದಿ ತೀರದಲ್ಲಿ ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ನದಿ ಹಿಂಗಳಗಾಂವ್ ಗ್ರಾಮದಲ್ಲಿ ಭಕ್ತಿ ಸಂಸ್ಕಾರದಿಂದ ಪುನೀತರಾದ ಶರಣ ದಂಪತಿ ರಾಚಯ್ಯ ಮತ್ತು ನೀಲಾಂಬೆಯ ಉದರದಲ್ಲಿ ಶಾಲಿವಾಹನ ಶಕೆ ಹದಿನೇಳುನೂರ ಐವತ್ತೆಂಟರ ವೈಶಾಖದ ಶುಕ್ಲ ಪಕ್ಷದಂದು ಜನನವಾದ ಶಿಶುವೇ ಶ್ರೀ ಶಿವಯೋಗಿಗಳು. ಗುರುಲಿಂಗ ಜಂಗಮರ ಆಶೀರ್ವಾದದಿಂದ ಜನಿಸಿದ ಮಗುವಿಗೆ ಜನಮಾನಸ ಕರೆಯಲೆಂದು ಇಟ್ಟ ಹೆಸರು ಗುರುಲಿಂಗಯ್ಯ. ಅಥಣಿಯ ಗಚ್ಚಿನ ಮಠದಲ್ಲಿ ವಿದ್ಯಾಭ್ಯಾಸ ಮಾಡಿದ ಇವರಿಗೆ ಶಟಸ್ಥಳ ಬ್ರಹ್ಮೋಪದೇಶ ಮಾಡಿಸಿ ಗುರುಶಾಂತ ಅಪ್ಪಗಳು ಮುರುಗೇಶನ್ನು ನಾಮಕರಣ ಮಾಡಿಸಿ ವೀರ ಸನ್ಯಾಸದ ದೀಕ್ಷೆ ತೊಡಿಸಿದರು. ಸನ್ಯಾಸಿ ಕೇವಲ ಮಠದ ಮೂರ್ತಿಯಾಗದೆ ಸಮಾಜದ ಗುರುಮೂರ್ತಿಯಾಗಬೇಕು ಎನ್ನುವ ಅವರ ವಿಚಾರದಂತೆ ಪಾದಯಾತ್ರೆ ಆರಂಭಿಸಿ ಕಲ್ಯಾಣ ಕರ್ನಾಟಕ ಬೀದರದಿಂದ ಹಿಡಿದು ಸಿದ್ಧಗಂಗೆಯವರೆಗೂ ಎಲ್ಲೆಡೆ ಸಂಚರಿಸಿ ಶರಣರ ಸಂದೇಶ ಪ್ರಸಾರ ಮಾಡಿದರು. ಮುರುಘೇಂದ್ರ ಶಿವಯೋಗಿಗಳ ವರ್ಚಸ್ಸು, ತೇಜಸ್ಸು, ಅವರು ಆಡುವ ನುಡಿಗಳು ಭಕ್ತರ ಹೃದಯವನ್ನೇ ನೇರವಾಗಿ ಪ್ರವೇಶಿಸುತ್ತಿದ್ದವು. ಅವರು ಹೇಳಿಕೊಟ್ಟ ಸರಳ ಶಿವಯೋಗ ಸೂತ್ರ ಭಕ್ತರನ್ನು ಭಗವಂತನ ಚಿಂತನೆಗೆ ಅಣಿ ಮಾಡುತ್ತಿತ್ತು. ನಿತ್ಯವೂ ತಮ್ಮ ಕಾಯಕವನ್ನು ತಾವೇ ಮಾಡಿಕೊಳ್ಳುತ್ತಿದ್ದರು. ಎಂದಿಗೂ ಸೇವೆ ಮಾಡಿಕೊಳ್ಳುತ್ತಿರಲಿಲ್ಲ. ಕಾಯಕ ಯೋಗಿಯ ನಿಜವಾದ ರೂಪ ಶಿವಯೋಗಿಗಳಲ್ಲಿ ಕಾಣುತ್ತಿತ್ತು. ಬಸವಣ್ಣನವರ ತತ್ವಗಳನ್ನು ಜೀವನದ ಪ್ರತಿಯೊಂದು ಗಳಿಗೆಯಲ್ಲಿ ಅಳವಡಿಸಿಕೊಂಡು ಹಾಗೆ ಬದುಕಿ ಎಲ್ಲರಿಗೂ ಹಾಗೆ ಬದುಕಬೇಕೆಂದು ಹೇಳಿದ ಮಹಾನ್ ವ್ಯಕ್ತಿ ಶ್ರೀ ಶಿವಯೋಗಿಗಳು. ಎಲ್ಲ ಸಾಧನೆಗಳು, ಯೋಗಗಳು ಯಾವುದರಲ್ಲಿ ಲೀನವಾಗಿ ಹೋಗುತ್ತವೆಯೋ ಅಂತಹ ಶಿವಯೋಗದ ಗದ್ದುಗೆಯನ್ನೇರಿ ಶಿವಯೋಗಿ ಎನ್ನುವ ಜೀವಂತ ಭಗವಂತ ಶ್ರೀ ಶಿವಯೋಗಿಗಳು. ಇಂತಹ ಸದಾಶಿವ ಸ್ವರೂಪರಾದ ಶ್ರೀ ಶಿವಯೋಗಿಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು.